ಜನರಿಗಾಗಿ ತಮ್ಮ ದೇಹವನ್ನು ಅರ್ಪಣೆ ಸಹಿತ ಮಾಡಿದರು. ನಮ್ಮ ದೇಶಕ್ಕೆ ಅವರು ಬಂದ ಬಳಿಕ ಹತ್ತೊಂಬತ್ತು ನೂರ ಅಂದಾಜು ಹದಿನಾಲ್ಕನೇ ಇಸ್ವಿ ಇರುವುದು. ಅವರು ಬಂದ ಬಳಿಕ ಅವರಿಗೆ ಇದನ್ನು ಕೊಳ್ಳಿ ಕಟ್ಟಿದರು. ಬ್ರಿಟಿಷರನ್ನ ಅವರ ಸಂಕೋಲೆಗಳಿಂದ ಬಿಡಿಸಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸ್ರಿ, ಅದರ ನೀವೇ ಅದಕ್ಕೆ ಸಮರ್ಥ ಅನ್ನುವಂಥದ್ದನ್ನು ಗೋಖಲೆಯವರು, ಟಿಳಕ್ ಅವರು, ರಾನಡೆಯವರು, ಆಗಿನ ಅನೇಕ ನಾಯಕರು ಇವರು ಕೊಳ್ಳಿ ಕಟ್ಟಿದರು. ಅವರ ಜೀವನ ಎಂದೂ ಸುಖ ಸುಖದ ಒಂದು ದಿವಸನೂ ಕಳೀಲಿಲ್ಲ ಅವರು ಜೀವನದೊಳಗೆ. ಏಳ್ನೂರ ಹನ್ನೊಂದು ಪೇಜಿನ ಒಂದು ಗಾಂಧೀಜಿಯವರ ಆತ್ಮಕಥನ ಬುಕ್ ಇದೆ. ಅದು ಓದಿದ್ರೆ, ನಾನು ಈ ಕೋವಿಡ್ ಸಂದರ್ಭದೊಳಗೆ ಓದ್ಲಿಕ್ಕೆ ಪ್ರಾರಂಭ ಮಾಡಿದ ಏಳ್ನೂರ ಹನ್ನೊಂದು ಪೇಜ್ ಆಗುವವರೆಗೆ ಬಿಡಲಿಲ್ಲ. ಆ ಪುಸ್ತಕ ಮುಗಿಕೊಡ ಕನಿಷ್ಠ ಒಂದು ಹತ್ತು ಸರಿ ಹತ್ತೀನಿ ನಾನು ಈ ಸಾವಿರ. ಅಷ್ಟು ಆ, ದುಃಖಮಯವಾದಂಥ ಜೀವನ ಇದ್ರೂ ಸಹಿತ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಎಂದೂ ಕುಟುಂಬದ ಕಡೆ ಹೊಳ್ಳಿ ನೋಡಲಿಲ್ಲ. ಸತ್ಯ ಅನ್ನುವಂಥದ್ದು ಅವರ ರಕ್ತ ಹರಿದ ರಕ್ತದಲ್ಲಿ ಹರಿದಾಡ್ತಿತ್ತು. ಪಂಚತತ್ವಗಳ ಮೇಲೆ ಅವರು ಜೀವನ ನಡೆಸಿದರು. ಅಂಥವರ ಹೆಸರಿನಿಂದ ಇವತ್ತು ನಮ್ಮ ಡಾಕ್ಟರ್ ಏನು.